ಇದು ಯಾವುದೋ ಹಳೆಯ ಕಟ್ಟಡ ಎಂದ್ಕೊಂಡ್ರಾ? ಅಲ್ಲ, ಇದು Kalaburagi ದಕ್ಷಿಣ ಕ್ಷೇತ್ರದ ಹಡಗಿಲಹಾರತಿ ತಾಂಡಾದ ಅಂಗನವಾಡಿ ಕೇಂದ್ರ. ಅಂಗನವಾಡಿಗೆ ಸ್ವಂತ ಕಟ್ಟಡವಿಲ್ಲ. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆಯ ಕಟ್ಟಡದ ಕೋಣೆಯೊಂದರಲ್ಲಿ ಅಂಗನವಾಡಿ ನಡೆಸುತ್ತಿದ್ದಾರೆ. ಈ ಕಟ್ಟಡ ತುಂಬಾ ಹಳೆಯದಾಗಿರುವುದರಿಂದ ಇವತ್ತು ನಾಳೆಯೋ ಬೀಳುವ ಸ್ಥಿತಿಯಲ್ಲಿದೆ. ಈ ಕಟ್ಟಡದ ಮೇಲ್ಛಾವಣಿ ಸಂಪೂರ್ಣ ಹಾಳಾಗಿದ್ದು, ಮಳೆ ಬಂದರೆ ಅಂಗನವಾಡಿಯಲ್ಲಿ ಮಕ್ಕಳನ್ನ ಕೂರಿಸಲು ಜಾಗವೇ ಇರುವುದಿಲ್ಲ. ಶಾಲೆಯ ಮೇಲ್ಛಾವಣಿ ಸೋರಿ ಮಳೆ ನೀರು ಕೋಣೆಯಲ್ಲಿ ಮಡುಗಟ್ಟಿ ನಿಲ್ಲುತ್ತದೆ. ಈ ಮೊದಲು ಅಂಗನವಾಡಿಯನ್ನ ಬಾಡಿಗೆ ಮನೆಯಲ್ಲಿ ನಡೆಸಲಾಗುತ್ತಿತ್ತು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸಿಡಿಪಿಒ ಪರಿಶೀಲನೆಗೆ ಬಂದಾಗ ಬಾಡಿಗೆ ಮನೆ ಬೇಡ, ಸರ್ಕಾರಿ ಶಾಲೆಯಲ್ಲಿ ಅಂಗನವಾಡಿ ಕೇಂದ್ರ ನಡೆಸುವಂತೆ ಸೂಚಿಸಿ ಬಿಇಒ ಆಫೀಸ್ಗೆ ಲೆಟರ್ ಕೊಟ್ಟು ಅನುಮತಿ ತೆಗೆದುಕೊಂಡು ವ್ಯವಸ್ಥೆ ಮಾಡಿಕೊಟ್ಟಿದ್ದರು. ಆದರೆ ಡೆಮಾಲಿಷ್ ಮಾಡುವ ಕೋಣೆಗಳನ್ನ ನಮಗೆ ಕೊಟ್ಟಿದ್ದಾರೆ. ಈ ಕಟ್ಟಡ ಇವತ್ತೋ ನಾಳೆಯೋ ಬಿದ್ದು ಹೋಗುವ ಸ್ಥಿತಿಯಲ್ಲಿದೆ ಎನ್ನುತ್ತಾರೆ ಅಂಗನವಾಡಿ ಕೇಂದ್ರ ಸಂಖ್ಯೆ ಒಂದರ ಕಾರ್ಯಕರ್ತರು.
ಇಲ್ಲಿ ನಮ್ಮ ಸ್ಕೂಲ್ನಾಗ ಒಂದು ರೂಮ್ ಜಾಗ ಇಸ್ಕೊಟ್ರ, ಅದನ್ನು ಮೂರು ರೂಮ್ ಅವ. ಆದರೂ ಅದು ಅವೇನು ಲೆಕ್ಕಕ್ಕಿಲ್ಲ, ಅವೇನು ಯೂಸ್ ಇಲ್ಲ, ಸುಮ್ಮ ನಾವು ಇದ್ದಂಗೆ. ಇದು ಸ್ಟೋರ್ ರೂಮ್ ಐತಿ, ಇದು ರೀ ಕಂಪ್ಯೂಟರ್ ರೂಮ್ ಅಂತ ಇತ್ತು ರೀ ಮಕ್ಕಳಿಗೆ. ಇದು ಕಂಪ್ಯೂಟರ್ ರೂಮ್ನಾಗೆ ನಾವು ಎಲ್ಲ ಸಾಮಾನು ಇಟ್ಕೊಂಡು ಮಕ್ಳಿಗೆ ಅಡ್ಗೆ ಮಾಡ್ಲಕತ್ತಿದ್ದೆವು. ಆದ್ರೆ ಇವಾಗ ಏನದ, ಮಳೆ ಬಂದು ಎಲ್ಲ ಸೋರ್ ಹೋಗ್ಲಕತ್ತದ. ಇಲ್ಲಿ ನಮ್ಗೆ ನಿಂದ್ರಲಕ್ಕೂ ಜಾಗ ಇಲ್ಲ, ಕೂಡ್ಲಕ್ಕೂ ಜಾಗ ಇಲ್ಲ. ಇಷ್ಟೊಂದು ದೊಡ್ಡ ಪರಿಸ್ಥಿತಿದಾಗ ನಾವು ಕೆಲಸ ಮಾಡ್ಲಕತ್ತೀವಿ. ನಾವೆಲ್ಲರಿಗೆ ಗಮನಕ್ಕೆ ತಂದಿದ್ದೀವಿ, ಎಲ್ಲ ಸರ್ ಅವ್ರಿಗೆ ಹೇಳಿದ್ದೀವಿ, ಎಲ್ಲರಿಗೆ ಹೇಳಿದ್ದೀವಿ, ಏನೂ ಇದು ಮಾಡಿಲ್ರಿ.
ಅಂಗನವಾಡಿಗೆ ಬರುವ ರೇಷನ್ ಅನ್ನ ಕೂಡ ಇಲ್ಲೇ ಇಡಲಾಗುತ್ತದೆ. ಮಳೆ ಬಂದಾಗ ದವಸ ಧಾನ್ಯ ಹಾಳಾದರೆ ನೀವೇ ಹೊಣೆ ಎಂದು ಹೇಳುತ್ತಾರೆ. ಸೋರುವ ಕಟ್ಟಡದಲ್ಲಿ ಮಕ್ಕಳನ್ನೇ ಕೂರಿಸಲು ಆಗುತ್ತಿಲ್ಲ, ಇಲ್ಲಿಯೇ ಮಕ್ಕಳಿಗೆ ಚಟುವಟಿಕೆ ಮಾಡಿಸಿ ಎಂದು ಹೇಳುತ್ತಾರೆ. ನಮ್ಮ ಅಧಿಕಾರಿಗಳು ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಈ ಬಗ್ಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ದೂರುತ್ತಿದ್ದಾರೆ. ಅಂಗನವಾಡಿ ಸಹಾಯಕಿ ಇಮಲಾಬಾಯಿ ಮಾತನಾಡಿ, ಮಕ್ಕಳಿಗೆ ಕೂಡುವುದಕ್ಕೆ ಜಾಗ ಇಲ್ಲ, ಮಳೆ ಬಂದರೆ ಸೋರಿ ಕೋಣೆಯಲ್ಲಿ ನೀರು ನಿಲ್ಲುತ್ತದೆ, ಇಲ್ಲಿ ಅಡುಗೆ ಮಾಡುವುದಕ್ಕೆ ಆಗುವುದಿಲ್ಲ. ಹಿಂದೆ ಒಮ್ಮೆ ಅಡುಗೆ ಮಾಡಿ ಹೊರಗಡೆ ಬರುತ್ತಿದ್ದಂತೆ ಮೇಲ್ಛಾವಣಿ ಮುರಿದು ಬಿದ್ದಿತ್ತು. ನಾನು ಒಳಗೆ ಇದ್ದಿದ್ರೆ ನನ್ನ ಮೇಲೆ ಬಿದ್ದಿದ್ದರೆ ಏನು ಗತಿ, ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ ಎಂದು ತಮ್ಮ ಅಳಲು ತೋಡಿಕೊಳ್ಳುತ್ತಾರೆ.
ಮಕ್ಕಳು ಇದು ಜಾಗನೇ ಇಲ್ಲ ರೀ ಸರ್. ಮಕ್ಕಳಿಗೆ ಮಕ್ಕಳವರಿಗೆ ಕುಡ್ಲಾಕ ಜಾಗ ಇಲ್ಲ. ಎಲ್ಲ ಪೂರ ಮಳೆ ಬಂದಂದ್ರೆ ಎಲ್ಲ ಸೋರ್ತಾವ. ಅಡ್ಗೆ ಮಾಡೋದು ಭೀ ಆಗಲ್ಲ, ಏನೂ ಆಗಲ್ಲ ರೀ. ನಾವು ಒಳ ಒಳಗೆ ಹೋಗಿದ್ರಿ ಅಡ್ಗೆ ಮಾಡಾಕ, ಅಡ್ಗೆ ಮಾಡಕ್ಕೆ ಹೋಗಿದ್ರೆ ಟೈಮಿಗೆ ನಾ ಹೊರಗೆ ಬಂದೀರಿ.
ಹೊರಗೆ ಬಂದಂದ್ರೆ ಮ್ಯಾಲಿಂದ ಸತ್ತ ಜರ ಬಿದ್ದವ್ರಿ.
ಅಂಗನವಾಡಿಗೆ ಹಳೆಯ ಕಟ್ಟಡ ಕೊಟ್ಟಿದ್ದಾರೆ. ಊರಿನ ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿಗೆ ಬರುತ್ತವೆ. ರಸ್ತೆಯ ಪಕ್ಕದಲ್ಲೇ ಈ ಕಟ್ಟಡ ಇರುವುದರಿಂದ ಮಕ್ಕಳಿಗೆ ವಾಹನಗಳಿಂದ ಅಪಾಯ ಸಹ ಆಗಬಹುದು ಎಂದು ಗ್ರಾಮಸ್ಥರು ತಮ್ಮ ಆತಂಕ ಹೊರಹಾಕುತ್ತಾರೆ.
ಇಲ್ಲಿ ಮಕ್ಕಳು ಕೂಡೋಕ್ಕೆ ಜಾಗ ಒಂದಿಲ್ಲ. ಜಾಗ ಒಂದು ಇಲ್ಲಾರ ಬಟ್ಟಿಗೆ ಪ್ರೈವೇಟಲ್ಲಿ ನಡೆಸ್ತಾ ಇದ್ದಾರೆ. ಅದು ಎದುರುಗಡೆ ರೋಡ್ ಇದೆ. ಆ ರೋಡ್ ಮೇಲೆ ಮಕ್ಕಳು ಓಡಾಡ್ತಾ ಇದೆ, ಅದರಲ್ಲಿ ಗಾಡಿಗಳೊಂದು ಓಡಾಡ್ತಾ ಇದೆ. ಯಾರೇ ಮಕ್ಕಳಿಗೆ ಹತ್ತಿದ್ರು ಮಾಡಿದ್ರು ಯಾವ ಜವಾಬ್ದಾರಿ ಅಂತ ಪೇರೆಂಟ್ಸನ್ನು ಮಕ್ಕಳಿಗೆ ಅಂಗನವಾಡಿ ಕಳ್ಸಂಗಿಲ್ಲ. ಅವರು ಪದೇ ಪದೇ ಬಂದು ಅದೇ ಹೇಳ್ತಾ ಇದ್ದಾರೆ. ನಮ್ಮದು ಏನದ ಅಂದ್ರೆ ಒಂದು ಅಂಗನವಾಡಿ ಕಟ್ಕೊಡ್ಬೇಕು ಮಕ್ಕಳಿಗೆ.
ನಮ್ಮ ತಾಣದಾಗಿಲ್ರಿ ಸಾಲಿ ಇಲ್ರಿ. ಆ ಟೀಚರ್ಗೂ ಎಷ್ಟು ಪ್ರಾಬ್ಲಮ್ ಆಗ್ತದ್ರಿ. ಅದು ಹಳೆ ಸಾಲಿ ಕೊಡ್ತಾರೆ ರೀ. ಹಳೆ ಸಾಲಿ ಕೊಟ್ರೆ ಎಲ್ಲ ಚೇಳು ಹಾವುಗಳು ಮನೆ ಅದು ಸಾಲಿಂದೆಲ್ಲ ನೀರು ಕಿಸಿ ತೋಯ್ಸ್ಲಿಕತ್ತದ್ರಿ. ಅದೂ ಅದ ರೀ. ನಮ್ದು ರೂಮ್ ರೂಮ್ ಕೊಡ್ಲಿಕತ್ತಾರೆ ನಮ್ಮ ಅಂಗನವಾಡಿ ಟೀಚರಿಗೆ ರೀ. ಅದನ್ನು ರೋಡಿನ ಬಲಕ್ಕೆ ಸಾಲಿ ಅದ ರೀ. ರೋಡಿನ ಬಲಕ್ಕೆ ಸಾಲಿ ಅದ್ರ ಎಲ್ಲ ಹುಡುಗರು ಎಲ್ಲ ಹುಡುಗಿಯರಿಗೆ ಇಲ್ಲ ಗಾಡಿ ಮೇಲೆ ಕೇಸಂದ್ರೆ ಎಲ್ಲರ ಆಕ್ಸಿಡೆಂಟ್ ಆಗ್ತದ್ರಿ. ಅದು ನಮ್ದು ಪ್ರಾಬ್ಲಮ್ ಅದ ಇಲ್ರಿ ಟೀಚರ. ಅದು ಟೀಚರಿಗೆ ಒಂದು ನಮಗೆ ಗೌರ್ಮೆಂಟ್ ಸಾಲಿ ಅಂಗನವಾಡಿ ಸಾಲಿ ಬೇಕೇ ಬೇಕ್ರಿ.
ಅಂಗನವಾಡಿಗೆ ಕೊಟ್ಟಿರುವ ಹಳೆಯ ಕಟ್ಟಡ ಈಗಲೋ ಆಗಲೋ ಎಂಬಂತಿದೆ. ಸಂಬಂಧಪಟ್ಟವರು ಗಮನಹರಿಸಿ ನಮ್ಮ ಊರಿಗೆ ಒಂದು ಹೊಸ ಅಂಗನವಾಡಿ ಕಟ್ಟಡ ಕಟ್ಟಿಸಿ ಎಂದು ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ.
ನನ್ನ ಹೆಸರು ಲಕ್ಷ್ಮೀಬಾಯಿ ಅದ ರೀ. ಮಾಜಿ ಅಧ್ಯಕ್ಷ ಇದ್ದೇನೆ ಶರಣ ಸದಸ್ಯ. ಹ್ಯಾಂಗಾರ ಮಾಡಿ ಕಾಸಿ ಪ್ರಯತ್ನದಿಂದ ಅಂಗನವಾಡಿ ಮಾಡಿದ್ರೆ ಭಾಳ ಒಳ್ಳೇದಾಗ್ತದೆ ನೋಡಿರಿ ನಮ್ಮ ಹಡಗಲಿ ತಾಂಡದಾಗ.
ಸರಿ, ರೋಡಿನ ಮೇಲೆ ಚುಕ್ಕುಗಳು ಓಡಾಡ್ಲಕತ್ತಾವ. ಅದಕ್ಕೆ ಗಾಡಿ ತಿರ್ಗಾಡ್ತಾವೆ. ಅದ್ರ ಸಲಾಕ ನಾವು ಸಾಲಿಗೆ ಕಳವಲಾಗಿದೇವೆ ರೀ.
ಅಲ್ಲಿ.
ನಮ್ಮ ಹೆಸರು ಕಮಲಾಬಾಯಿ ಅದ ರೀ. ಮಕ್ಕಳು ಅದ ರೀ, ನಮ್ಮ ಸಣ್ಣ ಸಣ್ಣ ಮಕ್ಕಳು. ನಮ್ಮ ಕಟ್ ಕೂಡ್ರಿದ್ರ ಅಂಗನವಾಡಿ ಕಟ್ ಕೂಡ್ರಿದ್ರ ಅಂದ್ರೆ ಎಲ್ಲಿ ಎಲ್ಲಿ ತಿರುಗಾಡ್ಬೇಕು ರೀ. ಮಕ್ಕಳನ್ನು ಸಣ್ಣ ಸಣ್ಣ ಅದ ರೀ. ಮಳೆಗಾಲ ದಿವ್ಸ ಬರ್ತಾವೆ ರೀ ಅವು, ಕಿರಾಯಿಲೆ ಇರ್ತಾರೆ ರೀ ಅವರು. ಎಲ್ಲಿ ಎಲ್ಲಿ ತಿರುಗಾಡ್ಬೇಕು ರೀ ಅವರು.
ಟೀಚರ್ ಹೇಳ್ತಾರೆ, ದಿನ ಬರ್ತಾರೆ ಟೀಚರ್, ಚುಕ್ಕಳ ಕಳ್ಸ್ರಿ ಸಾಲಿಗೆ, ಹಿಂಗೆ ಮಾಡ್ತಾರೆ ಟೀಚರ್ ಕಳ್ಸ್ರಿ. ಸಣ್ಣ ಸಣ್ಣ ಗಾಡಿ ಗೋಡಿ ಬರ್ತಾರ, ಕಳ್ಸಲ್ಲ ಮಾಡಂಗಿಲ್ಲ ನೋಡಿ ಟೀಚರ್. ಅಲ್ಲಿ ಚಲೋ ಸಾಲಿ ಚಲೋ ಇಲ್ಲ, ಒಳಗೆ ಹಾವು ಬಂದಾರ ಎರಡು ಸಾರಿ ನೋಡಿ ಯಾರು ಚುಕ್ಕಳ ಅಂಜ್ಕಿಸಿಗೆ ಯಾರು ಬರಂಗಿಲ್ಲ ಅಲ್ಲಿ. ಹ್ಞೂ ಅಂಜ್ಕಿಸಿ ಬರಂಗಿಲ್ಲ ಅದಕ್ಕೆ ಬಿಟ್ಟು ಕಿಸಿನ ಇಲ್ಲಿ ಬಂದಾರ ತಾಂಡ್ಯಾಗ ತಾಂಡ್ಯಾಗ ಬಂದಾರ. ಅಲ್ಲಿ ಗಾಡಿ ಗೋಡಿ ಬರ್ಲಕ್ಕ ಬರ್ಲಕತ್ತಾರ ಅಲ್ಲಿ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳಿಗೆ eedina dot ಕಾಮ್ ಬಾಡಿಗೆ ಮನೆಯಲ್ಲಿ ನಡೆಸುತ್ತಿರುವ ಅಂಗನವಾಡಿ ಕೇಂದ್ರ, ಸ್ವಂತ ಕಟ್ಟಡದಲ್ಲಿ ಇರುವ ಅಂಗನವಾಡಿ ಕೇಂದ್ರಗಳ ಕುರಿತು ಮಾಹಿತಿ ಕೇಳಿದಾಗ ಅಧಿಕಾರಿಗಳು ಮಾಹಿತಿ ಕೊಡಲು ನಿರಾಕರಿಸಿದ್ದಾರೆ.
ಯಾರು ಚುಕ್ಕುಳು ಕಳ್ಸಂದ್ರೆ ಟೀಚರ್ ದಿನಾರು ಮನೆಗೆ ಓಡಾಡತ್ತಾರ ಅಂದರೆ ಚುಕ್ಕುಳು ಯಾರಿಗೆ ಕಳ್ಸಲಾಗ್ಯಾರ ರೀ. ಅವ್ರು ಹೇಳಿ ಹೇಳಿ ಅವ್ರಿಗೆ ಸಾಕಾಗ್ಯದ ರೀ. ಅಷ್ಲಾಗೆ ನಾವು ಅವ್ರು ಇದು ಮಾಡತ್ತಾರ. ಈಗ ಇಲ್ಲಿ ರೋಡ್ ಮ್ಯಾಗ ಯಾ ಏನರ ಆಯ್ತಂದ್ರೆ ಚುಕ್ಕುಳು ಏನು ಮಾಡ್ಬೇಕು ನಾವು ಅಂತ ಅವ್ರು ಅನ್ಲತ್ತಾರ. ನಾಳೆ ಹೋಗಿ ಟೀಚರಿಗೆ ಕೇಳೋರು ಅವ್ರು ಅಂದಷ್ಲಾಗೆ ಅವ್ರ ಮನೆಯವ್ರು ಏನು ಮಾಡತ್ತಾರ, ಕಳ್ಸಲಾಗ್ಯಾರ ರೀ. ಅವ್ರ ಟೀಚರ್ ಏನು ಮಾಡ್ಬೇಕು ರೀ? ಹೇಳಿ ಹೇಳಿ ಸಾಕಾಗ್ಯದ ಅವ್ರಿಗೆ ಭೀ. ಅಲ್ಲಿ ಗೌರ್ಮೆಂಟ್ ಶಾಲ್ಯಾಗ.
ಅಂಗನವಾಡಿಗೆ ಬರುವ ಚಿಕ್ಕ ಮಕ್ಕಳ ರಕ್ಷಣೆ ಸರ್ಕಾರದ ಮೊದಲ ಆದ್ಯತೆಯಾಗಬೇಕು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯ, ಮಕ್ಕಳು ಮತ್ತು ಇಲ್ಲಿನ ಸಿಬ್ಬಂದಿ ಜೀವ ಭಯದಲ್ಲಿ ದಿನ ಕಳೆಯುವಂತಾಗಿದೆ. ಇನ್ನಾದರೂ ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ಳುವರೇ ಕಾದು ನೋಡಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.